Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕಾರ್ಮಿಕರು ನಮ್ಮ ಕಾರ್ಮಿಕರು, ಕಾರ್ಮಿಕರು ನಮ್ಮ ಕಾರ್ಮಿಕರು, ದುಡಿಮೆ ದೇವರೆಂದು ತಿಳಿದು ತಾವು ಸಹಿಸಿ ಜಗದ ಜಟಿಲ ನೂರು ನೋವು, ಏಳು ಬೀಳು ಎಲ್ಲ ತಾವು ಕಂಡು ಬೆವರು ಸುರಿಸಿ ಅದನ್ನೇ ತಾವು ಉಂಡು, ಸ್ವಾಭಿಮಾನಿ ಬಂಧು ನಮ್ಮ ಕಾರ್ಮಿಕರು.
ಹಲೋ, ನಿಮ್ಗೆ ಏನೇ ತೊಂದರೆ ಬಂದ್ರು ಏನೇ ಆಗ್ಲಿ, ಕಷ್ಟಕ್ಕೆ ಸುಖಕ್ಕೆ ನೋಡೋರು ತಂದವರು, ದಯವಿಟ್ಟು ಅವ್ರಿಗೆ ನಿಮ್ಮ ಎರಡೂ ಕಪ್ಪಾಳೆ ಜೋಡಿಸಿ ಚಪ್ಪಾಳೆ ಹೊಡಿಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಜನಪದ ಗಾಯಕ ಹಾಗೂ ಚೆಲುವ ಚೆಲುವ ಇತಿಹಾಸನ್ನೇ ಕಂಡಿರುವ ನಮ್ಮ ಸತೀಶ್ ಅಣ್ಣವರು, ಕೀಳಹಳ್ಳಿ ಸತೀಶ್ ಅಣ್ಣವರು ಬಂದು ನಮ್ಮ.
ಕಾರ್ಮಿಕರು ನಮ್ಮ ಕಾರ್ಮಿಕರು, ಕಾರ್ಮಿಕರು ನಮ್ಮ ಕಾರ್ಮಿಕರು, ದುಡಿಮೆ ದೇವರೆಂದು ತಿಳಿದು ತಾವು ಸಹಿಸಿ ಜಗದ ಜಟಿಲ ನೂರು ನೋವು, ಏಳು ಬೀಳು ಎಲ್ಲ ತಾವು ಕಂಡು ಬೆವರು ಸುರಿಸಿ ಅದನ್ನೇ ತಾವು ಉಂಡು, ಸ್ವಾಭಿಮಾನಿ ಬಂಧು ನಮ್ಮ ಕಾರ್ಮಿಕರು.
ನಮ್ಮ ಈ ಒಂದು ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳೊಂದಿಗೆ ನೂರು ಒಂದನೇ ಕಾರ್ಯಕ್ರಮ ಇವತ್ತಿನ ದಿವಸ. ಹಾಗೇನ ವಿಶ್ವ ಕಾರ್ಮಿಕರು ಎಲ್ಲ ಒಟ್ಟಾಗಿ ಮಾಡೋಂಥ ಕಾರ್ಯಕ್ರಮ ಇದು. ನಮ್ಮ ಒಂದು ಈ ವಿಶ್ವ ಕಾರ್ಮಿಕ ಹುಟ್ಟಿದ್ದೇ ನಾವು ಹದಿನಾಲ್ಕು ಗಂಟೆ ಹದಿನಾರು ಗಂಟೆ ಕೆಲಸ ಮಾಡುವಂಥ ಒಂದು ಸಂದರ್ಭಗಳಲ್ಲಿ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ಇದು ಮಾಡ್ಕೊಂಡಿದ್ವಿ. ಆದರೂ ಸಹ ನಮ್ಗೆ ಇನ್ನೂ ಕೆಲವೊಂದು ಹಕ್ಕುಗಳು ಸಿಕ್ಕಿಲ್ಲ, ವಿದ್ಯಾ ವಿದ್ಯಾ ವಿದ್ಯಾವಂತೆಯಲ್ಲಿ ಸಿಕ್ಕಿಲ್ಲ. ಹಾಗೇನೆ ಮತ್ತು ಇನ್ನೂ ಕೆಲವೊಂದು ಆಸ್ಪತ್ರೆಯಲ್ಲಿರ್ಬೋದು, ಅಗ್ರಿಕಲ್ಚರ್ ಅದರಲ್ಲಿರ್ಬೋದು, ಕೃಷಿ ಇಲಾಖೆಯಲ್ಲಿ ಇನ್ನು ಕೆಲವೊಂದುಗಳಲ್ಲಿ ನಮಗೆ ನಮ್ಮ ಹಕ್ಕುಗಳು ಅನ್ನೋದು ಇನ್ನೂ ಬೇಡಿಕೆಗಳಿಲ್ಲ. ಆದರೆ ಕೆಲವೊಂದು ಕಾರ್ಮಿಕರು ಹೇಳ್ತಾರೆ, ನೀವು ಕಟ್ಟಡ ಕಾರ್ಮಿಕರಲ್ಲ, ಇದರಲ್ಲಿ ಯಾಕೆ ಮಾತಾಡ್ತೀರಂತ. ಕಾರ್ಮಿಕರು ಅಂದ್ರೇ ಎಲ್ಲ ಕಾರ್ಮಿಕರು ಒಂದೇನೆ, ಅದರಲ್ಲಿ ಅವರು ಇವರು ಅನ್ನೋದು ಬರಲ್ಲ. ಹಮಾಲಿ ಕಾರ್ಮಿಕರಾಗಿರ್ಬೋದು, ಅಸಂಘಟಿತ ಕಾರ್ಮಿಕರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಒಂದೇನೆ ಕಾರ್ಮಿಕರಷ್ಟೇ. ಆದರೆ ಆ ಕಾರ್ಮಿಕರಿಗೆ ನಮ್ಮ ಕಚೇರಿಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಮುಖ್ಯವಾಗಿ ಹೇಳ್ತೀನಿ, ಕಾರ್ಮಿಕರು ಕಂಡ್ರೇನೆ ಒಂಥರ ಏನೋ ಅಭಿಪ್ರಾಯಗಳೇ ಇಲ್ಲ ಅವ್ರಿಗೆ. ಅದೇ ಒಂದು ವೈಟ್ ಶರ್ಟ್ ಹಾಕ್ಕೊಂಡು ವಿ ಐ ಪಿ ಥರ ಹೋದರೆ ಅವರು ಸರ್ ಬನ್ನಿ ಕೂತ್ಕೊಳ್ಳಿ ಈ ಒಂದು ಮರ್ಯಾದೆ ಕೊಡ್ತಾರೆ. ಆದರೆ ನಮ್ಮ ಕಾರ್ಮಿಕರು ಹೋದರೆ ಆಯ್ತು ಬಾವಾಗಪ್ಪ ನಾಳೆ ಈ ಒಂದು ಭಾವನೆ ಭಾವನೆಗಳು ತುಂಬ ಇಟ್ಕೊಂಡಿದ್ದಾರೆ ಈಗಲೂ. ಯಾಕಂದರೆ ನಮ್ಮ ಕಾರ್ಮಿಕರಿಗೆ ಅನಾಗರಿಕರಾಗಿರ್ತಾರೆ ಅವ್ರು. ದಯವಿಟ್ಟು ಅವರಿಗೆ ಒಂದು ಮರ್ಯಾದೆ ಕೊಡಿ. ಆ ಕಚೇರಿಗಳಲ್ಲಿ ಅವ್ರಿಗೆ ಸಿಗೋದೇ ವಾರದಲ್ಲಿ ಒಂದು ದಿವಸ ರಜಾ, ಆ ಒಂದು ದಿವಸ ರಜೆದಲ್ಲಿ ಅವ್ರ ಕೆಲಸಗಳೇನಿದೆಯೋ ಮಾಡಿಕೊಡಿ ಅನ್ನೋ ಒಂದು ಉದ್ದೇಶ ಪೂರ್ವಕವಾಗಿ ನನ್ನ ಒಂದು ನಾಲ್ಕು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಎಲ್ಲರಿಗೂ ವಿಶ್ವಕರ್ಮ ವಿಶ್ವಕಾರ್ಮಿಕರ ದಿನಾಚರಣೆ ಶುಭಾಶಯಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.